Suvarna news ಕನ್ನಡಪ್ರಭ ಆಯೋಜಿಸಿರುವ ಬೃಹತ್ ಶಿಕ್ಷಣ ಮೇಳ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಮಲ್ಲೇಶ್ವರಂನ ಮಾರ್ಗೋಸಾ ರಸ್ತೆಯಲ್ಲಿ ಇರುವ ಸರ್ಕಾರಿ ಶಾಲಾ ಮೈದಾನದಲ್ಲಿ ನಡೀತಾ ಇರುವಂತಹ ಎಜುಕೇಷನ್ ಎಕ್ಸ್ಪೋಗೆ ನಿನ್ನೆ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ದಂಡೆ ಹರಿದು ಬಂದಿತ್ತು. ಇವತ್ತು ಕೂಡ ಸಾವಿರಾರು ಜನ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಐದನೇ ಆವೃತ್ತಿಯ ಶಿಕ್ಷಣ ಮೇಳದಲ್ಲಿ ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ, ಮಂಗಳೂರು ಸೇರಿದಂತೆ ರಾಜ್ಯದ ವಿವಿಧೆಡೆಯ ಯೂನಿವರ್ಸಿಟಿಗಳು ಭಾಗಿಯಾಗಿದೆ. ಇವತ್ತು ಕೂಡ ಯೂನಿವರ್ಸಿಟಿ ಪ್ರೊಫೆಸರ್, ನುರಿತ ತಜ್ಞರಿಂದ ವಿದ್ಯಾರ್ಥಿಗಳಿಗೆ ಕೋರ್ಸ್ಗಳ ಬಗ್ಗೆ ಮಾಹಿತಿ ಸಿಗ್ತಿದೆ. ಇನ್ನು ಇವತ್ತು ಕಾರ್ಯಕ್ರಮದ ಅತಿಥಿಗಳಾಗಿ ವಿನೋದ್ ಪ್ರಭಾಕರ್ ಮತ್ತು ಸೋನೆಲ್ ಮೊಂಟೇರೋ ಭಾಗಿಯಾಗಿದ್ರು. ಯಾವ ಕಾಲೇಜು, ಯಾವ ಕೋರ್ಸ್ ಹೇಗೆ ಆಯ್ಕೆ ಮಾಡಿಕೊಳ್ಳೋದು, ಸ್ಕಾಲರ್ಶಿಪ್ ಪಡೆಯೋದು ಹೇಗೆ ಎನ್ನುವ ಮಾಹಿತಿ ಒಂದೇ ಸೂರಿನಡಿ ಸಿಗ್ತಾ ಇದೆ. ಇನ್ನು ವಿವಿಧ ಕಾಲೇಜಿನ ಶಿಕ್ಷಣ ಮಾಹಿತಿ ಸಿಗಲಿದ್ದು, ಕೋರ್ಸ್ಗಳ ಆಯ್ಕೆಯ ಬಳಿಕ ಜಾಬ್ ಹೇಗೆ ಪಡ್ಕೊಳ್ಳೋದು, ಕ್ಯಾಂಪಸ್ ಸೆಲೆಕ್ಷನ್ ಬಗ್ಗೆಯೂ ಕೂಡ ಮಾಹಿತಿ ಸಿಗಲಿದ್ದು, ಇನ್ಯಾಕ್ ತಡ, ಇವತ್ತೇ ಬನ್ನಿ, ಭಾಗವಹಿಸಿ.
Asianet Suvarna News ಹಾಗೂ ಕನ್ನಡಪ್ರಭ ಆಯೋಜನೆ ಮಾಡಿರುವಂತಹ ಸುವರ್ಣ ಶಿಕ್ಷಣ ಮೇಳಕ್ಕೆ ಇವತ್ತು ಎರಡನೇ ದಿನ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇವತ್ತು ಮಲ್ಲೇಶ್ವರಂನ ಕೆ ಸಿ ಜನರಲ್ ಹಾಸ್ಪಿಟಲ್ ಮುಂಭಾಗದಲ್ಲಿ ಆಯೋಜನೆ ಮಾಡಿರುವಂತಹ ಈ ಒಂದು ಮೇಳಕ್ಕೆ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಬರ್ತಾ ಇರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ವಿದ್ಯಾರ್ಥಿಗಳು ಮತ್ತು ಪೋಷಕರು ಯಾವ ಕಾಲೇಜ್ ಸೇರಬೇಕು ಮತ್ತು ಯಾವ ವಿಷಯವನ್ನು ತೆಗೆದುಕೊಳ್ಬೇಕು, ಜೊತೆಗೆ ಯಾವ ಕಾಲೇಜ್ ಬೆಸ್ಟು ಅನ್ನುವಂಥ ಒಂದು ಮಾಹಿತಿಯನ್ನು ಆ ಕಾಲೇಜುಗಳಿಗೆ ಏನು ಕಾಲೇಜಿನವರು ಸ್ಟಾಲ್ಗಳನ್ನು ಹಾಕಿದ್ದಾರೆ, ಅಲ್ಲಿ ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ನಾವಿವಾಗ Nagarjuna college of engineering technology ಅವರು ಕೂಡ ಈ ಒಂದು ಸುವರ್ಣ ಶಿಕ್ಷಣ ಮೇಳದಲ್ಲಿ ಒಂದು ಸ್ಟಾಲನ್ನು ಹಾಕಿರುವಂಥದ್ದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ತಮ್ಮ ತಮ್ಮ ಮಾಹಿತಿಯನ್ನು ಪಡ್ಕೊಳ್ತಾ ಇರುವಂಥದ್ದು. ಈಗ ತಾನೇ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮನ್ನು ಮುಗಿಸಿರುವಂಥ ವಿದ್ಯಾರ್ಥಿಗಳು ಈ ಒಂದು ಮೇಳಕ್ಕೆ ಭಾಗವಹಿಸ್ತಾ ಇದ್ದಾರೆ. ಅವರ ಮುಂದಿನ ಭವಿಷ್ಯ ಯಾವ ಕೋರ್ಸ್ ತಗೊಂಡ್ರೆ ಯಾವ ಉಜ್ವಲವಾಗಿರುತ್ತೆ, ಜೊತೆಗೆ ಯಾವುದು ಬೆಸ್ಟ್ ಅನ್ನುವಂಥದ್ದು, ಯಾವ ಕಾಲೇಜ್ ಬೆಸ್ಟ್ ಇದೆ, ಮತ್ತು ಈಗಿನ ಶಿಕ್ಷಣ ಮತ್ತು ತಂತ್ರಜ್ಞಾನಕ್ಕೆ ಯಾವ ಕೋರ್ಸ್ ತಗೊಂಡ್ರೆ ಜಾಬ್ ಓರಿಯೆಂಟ್ ಆಗಿ ಯಾವ ಕೋರ್ಸಲ್ಲಿ ತಗೊಂಡ್ರೆ ನಮಗೆ ಉತ್ತಮ ಅನ್ನುವಂಥದ್ದನ್ನು ಮಾಹಿತಿಯನ್ನು ಪಡ್ಕೊಳ್ತಾ ಇರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನಾಗಾರ್ಜುನ ಕಾಲೇಜಿನ ಸ್ಟಾಫ್ ಇದ್ದಾರೆ, ಬನ್ನಿ ಕೇಳೋಣ. ಸರ್ ಹೇಳಿ, ಈ ಒಂದು ಮೇಳ ನೆನೆಯಿಂದ ಬರ್ತಾ ಇದ್ದಾರೆ, ಯಾವ ಯಾವ ರೀತಿ ಸಿಗ್ತಾ ಇದೆ ರೆಸ್ಪಾನ್ಸ್?
ಸರ್, ರೆಸ್ಪಾನ್ಸ್ ಅಂತ ಬಂದಾಗ ತುಂಬ ಚೆನ್ನಾಗಿದೆ. ಸೊ ಸ್ಟೂಡೆಂಟ್ಸು ಅವ್ರಿಗಿರೋ ಇಂಟ್ರೆಸ್ಟ್ ಏನಪ್ಪ ಅಂತಂದರೆ, ನನಗೆ ಫ್ಯೂಚರಲ್ಲಿ ಜಾಬ್ ಯಾವ ಥರ ಸಿಗುತ್ತೆ, ನಿಮ್ಮ ಕಾಲೇಜಲ್ಲಿ ಏನೆಲ್ಲ ಬೆನಿಫಿಷಿಯಲ್ ಇದೆ, ಸೊ ರಿಸರ್ಚ್ ಓರಿಯೆಂಟೆಡ್ ಯಾವ ಥರ ವರ್ಕ್ ಆಗುತ್ತೆ, ಸೊ ಈ ರೀತಿ ಎಲ್ಲ ಇನ್ಫಾರ್ಮೇಷನ್ ಬಂದು ಕಲೆಕ್ಟ್ ಮಾಡ್ತಿದ್ದಾರೆ. ಸೊ ಅದರಿಂದ ಅವ್ರಿಗೆ ಬೆನಿಫಿಷಿಯಲ್ ಸಿಗ್ತಾಯಿದೆ ಸರ್.
ಓಕೆ, ಈಗ ಪಿ ಯು ಸಿ ಎಕ್ಸಾಮ್ ಮುಗಿಸಿದ್ದಾರೆ, ಹೆಚ್ಚಾಗಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಬರ್ತಾ ಇದ್ದಾರೆ. ಯಾವ ಕೋರ್ಸ್ಗೆ ಹೆಚ್ಚು ಡಿಮ್ಯಾಂಡ್ ಇದೆ ಮತ್ತು ಯಾವ ಕೋರ್ಸ್ ಬಗ್ಗೆ ಮಾಹಿತಿ ತೆಗೆದುಕೊಳ್ತಾ ಇದ್ದಾರೆ?
ಸರ್, ಕೋರ್ಸು ಅಂತ ಬಂದಾಗ artificial intelligence and machine learning, computer science, so data science, ಈಗ ಹೊಸದಾಗಿ ಅಂದರೆ ಸೈಬರ್ ಸೆಕ್ಯೂರಿಟಿ ಮೇಲೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ಸೊ ಆ ಕಡೆ ಒಲವು ಜಾಸ್ತಿ ಸರ್.
ಇದು Asianet news network ಪ್ರಸ್ತುತಿ.